ಕಾಂಗ್ರೆಸ್ನಲ್ಲಿ ಚುರುಕಾಗಿದೆ ಈಗ ಲೋಕಸಭೆ ಅಭ್ಯರ್ಥಿ ಆಯ್ಕೆ. ಚುನಾವಣೆ ಹತ್ರ ಬರ್ತಾ ಇದ್ದಂತೆ ಲೋಕಸಭೆ ಅಭ್ಯರ್ಥಿ ಆಯ್ಕೆ ಕಸರತ್ತು ಕಾಂಗ್ರೆಸ್ನಲ್ಲೂ ಚುರುಕುಗೊಂಡಿದೆ. ಜನವರಿ 19ರಂದು ಕೆಪಿಸಿಸಿ ಕಚೇರಿಯಲ್ಲಿ ಮೀಟಿಂಗ್ ಅನ್ನು ಆಯೋಜನೆ ಮಾಡಲಾಗಿದೆ. ಇದೇ ವಿಚಾರಕ್ಕೆ ಕುರಿತಂತೆ ಜನವರಿ 19 ರಣದೀಪ್ ಸಿಂಗ್ ಸುರ್ಜೇವಾಲಾ, ಹರೀಶ್ ಚೌಧರಿ ಯಾರು ಅಂತಂದ್ರೆ ಎಐಸಿಸಿ ಸ್ಕ್ರೀನಿಂಗ್ ಕಮಿಟಿಯ ಅಧ್ಯಕ್ಷ. ಇನ್ನು ಸಿಎಂ ಸಿದ್ದರಾಮಯ್ಯನವರು ಹಾಗೆ DCM DK Shivakumar ಸಭೆಯಲ್ಲಿ ಭಾಗಿಯಾಗಲಿದ್ದಾರೆ. ಜೊತೆಗೆ ಅನೇಕ ಕಾಂಗ್ರೆಸ್ ನಾಯಕರು ಕೂಡ ಭಾಗಿಯಾಗಲಿದ್ದಾರೆ. 28 ಲೋಕಸಭಾ ಅಭ್ಯರ್ಥಿ ಆಯ್ಕೆಯ ವಿಚಾರವಾಗಿ ಪ್ರಮುಖವಾಗಿ ಚರ್ಚೆ ನಡೆಯಲಿದೆ ಈ ಮೀಟಿಂಗ್ನಲ್ಲಿ. ಇನ್ನು ಅಭ್ಯರ್ಥಿಗಳ ಹೆಸರನ್ನ ಕೆಪಿಸಿಸಿ ಶಿಫಾರಸು ಮಾಡಲಿದ್ದು, ಸಚಿವರ ಸ್ಪರ್ಧೆ ವಿಚಾರವಾಗಿಯೂ ಕೂಡ ಈ ಬಾರಿ ಸಚಿವರು ಕೂಡ ಸ್ಪರ್ಧೆಗಿಳಿತಾರೆ ಅನ್ನುವಂತಹ ಮಾತೇನು ಹರಿದಾಡ್ತಾ ಇತ್ತು. ಈ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆ ನಡೆಯಲಿದೆ. ಈಗಾಗಲೇ ಯಾರಿಗೆ ಹೇಳಿದ್ರು ಕೂಡ ಸ್ಪರ್ಧೆಗೆ ಸಿದ್ಧವಾಗಿರಬೇಕು ಅಂತ ಸೂಚನೆಯನ್ನ ಹೈಕಮಾಂಡ್ ನಾಯಕರು ಕೊಟ್ಟಾಗಿದೆ. ಯಾವ ಸಚಿವರು ಸ್ಪರ್ಧೆ ಮಾಡಬೇಕು ಅಂತ ಹೇಳಿದ್ರು ಕೂಡ ಆ ಸಚಿವರು ಸಿದ್ಧರಾಗಿರ್ಬೇಕು, ಯಾವುದೇ ಕಾರಣಗಳನ್ನ ಕೊಡೋ ಹಾಗಿಲ್ಲ ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿದೆ. ಹಾಗಾಗಿ ಯಾರು ಸ್ಪರ್ಧಿಸ್ತಾರೆ, ಯಾರು ಸ್ಪರ್ಧಿಸಲ್ಲ ಅನ್ನೋದ್ರ ಸ್ಪಷ್ಟತೆ ನಾಡಿದ್ದು ಮೀಟಿಂಗ್ನಲ್ಲಿ ಸಿಗುವ ಸಾಧ್ಯತೆ ಇದೆ. ಒಂದಿಷ್ಟು ಕಡೆ ಪ್ರಬಲ ಅಭ್ಯರ್ಥಿಗಳ ಕೊರತೆ ಇರುವ ಹಿನ್ನೆಲೆಯಲ್ಲಿ ಪ್ರಬಲ ಅಭ್ಯರ್ಥಿಗಳನ್ನ
ನಂದೀಶ್ ಸುಗಂಧರಾಜ ಹೂವಿನ ಕೃಷಿ ಮಾಡಿ ಎಕರೆಗೆ 7 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆ್ಯಪ್ ಡೌನ್ಲೋಡ್ ಮಾಡಿ.
ಕಣಕ್ಕಿಳಿಸುವ ಸಲುವಾಗಿ ಸಚಿವರನ್ನೇ ಸ್ಪರ್ಧೆಗೆ ಇಳಿಸುವಂತಹ ಸಾಧ್ಯತೆ ಇದೆ. ಒಂದು ಸ್ಪರ್ಧೆ ಮಾಡಬೇಕು, ಇಲ್ಲ ಅಭ್ಯರ್ಥಿ ಗೆಲ್ಲಿಸಬೇಕು, ಯಾವುದಾದ್ರೂ ಜವಾಬ್ದಾರಿಯನ್ನು ತಗೋಬೇಕಾಗುತ್ತೆ. ಸಚಿವರ ಹೆಗಲಿಗೆ ಅಭ್ಯರ್ಥಿಯ ಗೆಲುವಿನ ಸಂಪೂರ್ಣ ಜವಾಬ್ದಾರಿಯನ್ನ ನೀಡುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಚುನಾವಣಾ ಸಮಿತಿ ಸಭೆ ಸಾಕಷ್ಟು ಮಹತ್ವ ಪಡ್ಕೊಂಡಿದೆ. ಹಾಗಾಗಿ ಈ ಸಭೆಯತ್ತ ಈಗ ಕಾಂಗ್ರೆಸ್ನ ಅನೇಕರು ಎದುರು ನೋಡ್ತಾ ಇದ್ದಾರೆ. ಯಾರನ್ನ ಕಣಕ್ಕಿಳಿಸಲಾಗುತ್ತೆ ಮತ್ತೆ ಯಾವ ಸಚಿವರಿಗೆ ಸ್ಪರ್ಧೆ ಮಾಡುವ ಒಂದು ಅನಿವಾರ್ಯತೆ ಬರುತ್ತೆ ಅಥವಾ ಅಭ್ಯರ್ಥಿ ಗೆಲ್ಲಿಸುವ ಅನಿವಾರ್ಯತೆ ಬರುತ್ತೆ, ಕಾದ್ ನೋಡಬೇಕಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈಗ ಕಾಂಗ್ರೆಸ್ನ ಚುನಾವಣಾ ಸಮಿತಿ ಸಭೆ ನಡೆದು 19ಕ್ಕೆ ನಡೆಯುತ್ತೆ ಕೆಪಿಸಿಸಿ ಮೀಟಿಂಗ್. ಈ ಸಂದರ್ಭ ಒಂದು ಪ್ರಶ್ನೆ ಇದೆ, ಇಲ್ಲಿ ಯಾರ್ಯಾರಿಗೆ ಟಿಕೆಟ್ ಸಿಗಬಹುದು ಅಂತ, ಅದ್ರ ಜೊತೆಗೆ ಸಚಿವರು ಸ್ಪರ್ಧೆ ಮಾಡಬೇಕಾದಂತಹ ಪರಿಸ್ಥಿತಿ ಎದುರಾದ್ರೆ ಯಾರ್ಯಾರು ಸ್ಪರ್ಧೆ ಮಾಡಬೇಕಾಗಬಹುದು ಅಥವಾ ಹೆಚ್ಚುವರಿ ಜವಾಬ್ದಾರಿನ ವಹಿಸ್ಕೋಬೇಕಾಗಬಹುದು ಅಂತ. ಹಾಗಾಗಿ ಸಭೆಯ ಬಗ್ಗೆ.
ಸುಕನ್ಯಾ, ಇಷ್ಟು ದಿನಗಳ ಕಾಲ ಕಾಂಗ್ರೆಸ್ ಲೋಕಸಭೆಯ ತಯಾರಿಯನ್ನ ಪ್ರಾರಂಭ ಮಾಡಿದ್ರೂ ಕೂಡ ಅಧಿಕೃತವಾಗಿ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಇದುವರೆಗೂ ಒಂದು ಔಪಚಾರಿಕವಾದಂತಹ ಸಭೆ ನಡೆದಿರಲಿಲ್ಲ. ಇಷ್ಟು ದಿನಗಳ ಕಾಲ ಕೇವಲ ನಾಯಕರ ಹಂತದಲ್ಲಿ ಮಾತ್ರ ನಡೆದಿದ್ದಂತಹ ಚರ್ಚೆ ಇದೀಗ ಸಮಿತಿಯ ಮಟ್ಟದಲ್ಲೂ ಕೂಡ ನಡೀತಾ ಇದೆ. ಜನವರಿ 19ನೇ ತಾರೀಕಿನಂದು ರಾಷ್ಟ್ರೀಯ ಸ್ಕ್ರೀನಿಂಗ್ ಕಮಿಟಿಯ ಅಧ್ಯಕ್ಷರಾಗಿರುವಂತಹ ಹರೀಶ್ ಚೌಧರಿ ಅವರು ಮತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಮತ್ತೆ ಬರ್ತಾ ಇದ್ದಾರೆ. ಅಧಿಕೃತವಾಗಿ 18 ಮಂದಿ ಸಚಿವರು ಮತ್ತು ಉಳಿದಂತಹ ಎಲ್ಲ ಯಾರ್ಯಾರು ಸಂಯೋಜಕರನ್ನ 28 ಲೋಕಸಭಾ ಕ್ಷೇತ್ರಗಳಿಗೆ ನೇಮಕವನ್ನ ಮಾಡಲಾಗಿದೆ. ಆ ನೇಮಕ ಮಾಡಿದಂತಹ ಸಂಯೋಜಕ ಸಚಿವರ ಜೊತೆಗೆ ಒಂದು ಸುತ್ತಿನ ಸಭೆಯನ್ನ ಆಯೋಜನೆಯನ್ನ ಮಾಡಲಾಗಿದೆ. ಈಗಾಗಲೇ ಕಾಂಗ್ರೆಸ್ನ ಸಚಿವರು ಎಲ್ಲರೂ ವೀಕ್ಷಕರಾಗಿ ಬೇರೆ ಬೇರೆ ಲೋಕಸಭಾ ಕ್ಷೇತ್ರಗಳಲ್ಲಿ ಸಭೆಯನ್ನ ಪ್ರಾಥಮಿಕ ಹಂತದಲ್ಲಿ ಮಾಡಿದ್ರು. ಅಲ್ಲಿ 3ರಿಂದ 5 ಮಂದಿ ಸಂಭಾವ್ಯ ಅಭ್ಯರ್ಥಿಗಳ ಪಟ್ಟಿಯನ್ನು ಕೂಡ ಸಿದ್ಧಪಡಿಸಿಕೊಳ್ಳಲಾಗಿದೆ. ಆ ಅಭ್ಯರ್ಥಿಗಳ ಪಟ್ಟಿಯನ್ನ ಬಹುತೇಕ ಅವತ್ತಿನ ಸಭೆಯಲ್ಲಿ ಒಂದು ಪ್ರಾಥಮಿಕ ಹಂತದ ಚರ್ಚೆ ನಡೆಯುವಂತ ಸಾಧ್ಯತೆ ಇದೆ.
ದೆಹಲಿ ಮಟ್ಟಕ್ಕೆ ಹೋಗಿ ಸಚಿವರು ಲೋಕಸಭೆಯ ತಯಾರಿಯನ್ನು ಪ್ರಾರಂಭ ಮಾಡಿದ್ರು ಕೂಡ ಯಾವ ಸಚಿವರಿಗೆ ಲೋಕಸಭೆಗೆ ಸ್ಪರ್ಧೆಗೆ ಸೂಚನೆ ಸಿಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆಗಳಿಗೆ ಇನ್ನೂ ಕೂಡ ಉತ್ತರ ಸಿಕ್ಕಿರಲಿಲ್ಲ. ಬಹುತೇಕ ಜನವರಿ 19ರಂದು ನಡೆಯುವಂತಹ ಒಂದು ಸಭೆಯಲ್ಲಿ ಸಚಿವರ ಸ್ಪರ್ಧೆಯ ವಿಚಾರಗಳು ಕೂಡ ಒಂದಷ್ಟು ಸ್ಪಷ್ಟತೆ ಸಿಗಬಹುದು. ಕೇವಲ ಬೆಳಗಾವಿ ಮತ್ತು ಉತ್ತರ ಕರ್ನಾಟಕ ಭಾಗದ ಸಚಿವರು ಮಾತ್ರವಾ ಅಥವಾ ಹಳೆ ಮೈಸೂರು ಭಾಗದಲ್ಲೂ ಕೂಡ ಸಚಿವರು ಲೋಕಸಭೆಯ ಅಖಾಡಕ್ಕೆ ಇಳಿಬೇಕಾ ಅನ್ನೋ ಬಗ್ಗೆ ಒಂದು ಸ್ಪಷ್ಟ ಚಿತ್ರಣ ಸಿಗುವಂತ ಸಾಧ್ಯತೆ ಇದೆ. ಮತ್ತು ಸಚಿವರು ಈಗಾಗಲೇ ಹಲವು ಮಂದಿ DCM ಆಯ್ಕೆಯ ಬಗ್ಗೆಯೂ ಕೂಡ ಅಪಸ್ವರಗಳನ್ನ ಎತ್ತಿದಾಗಲೂ ಕೂಡ ಒಂದಷ್ಟು ಸಚಿವರ ಬಗ್ಗೆಯೂ ಕೂಡ ಬೇಸರಗಳನ್ನ ಶಾಸಕರು ಎತ್ತುತ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ಸಚಿವರು ಹೇಗೆ ಶಾಸಕರನ್ನ ಒಮ್ಮತದಿಂದ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಬಗ್ಗೆಯೂ ಕೂಡ ಹೈಕಮಾಂಡ್ನ ನಾಯಕರು ಒಂದಷ್ಟು ಡೈರೆಕ್ಷನ್ ಅನ್ನ ಕೊಡಬಹುದು. ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವಾರ್ ರೂಮ್ ಅನ್ನ ರಚನೆ ಮಾಡಲಾಗ್ತಾ ಇದೆ. ಈಗ ಲೋಕಸಭೆಯ ಸಂಯೋಜಕರಾಗಿರುವಂತಹ ಸಚಿವರು ಆ ರಾಷ್ಟ್ರೀಯ ವಾರ್ ರೂಮ್ ನ ಜೊತೆಗೆ ಹೇಗೆ ಕನೆಕ್ಟ್ ಆಗಿರ್ಬೇಕು ಅನ್ನೋ ಬಗ್ಗೆಯೂ ಕೂಡ ಒಂದಷ್ಟು ಡೈರೆಕ್ಷನ್ ಅನ್ನ ನೀಡುವಂತ ಸಾಧ್ಯತೆ ಇದೆ. ಸುಕನ್ಯಾ.
ಓಕೆ, ಧನ್ಯವಾದ ಪ್ರಸನ್ನ.